ನೆಟ್ವರ್ಕ್ ಇಲ್ಲ ಅಂದ್ರೆ.
ಮನಸ್ಸಿನಲ್ಲಿ ತುಂಬ ಇದಾಗ್ತಾ ಉಂಟು ಗೊಂದಲಗಳು, ನಾನು ಮಾಡುವುದು ಸರಿಯಾ ತಪ್ಪಾ ಎಂತ ಅಲ್ಲ. ಹೇಳಿ ಇವರಿಗೆ ವಿಡಿಯೋದಲ್ಲಿ ಹೇಳು, ನೀನು ನಿನ್ನಂಥ ಯೂತ್ಸಿಗೆ ಹೇಳು, ಆ ಇಂತಹ ಒಂದು ರಿಸ್ಕ್ ಎಲ್ಲ ತೆಕ್ಕೊಳ್ಬೇಡಿ, ಅಂತಹ ಅಡ್ವೆಂಚರ್ ಎಲ್ಲ ತೆಕ್ಕೊಳ್ಬೇಡಿ.
ಎಂತ ಹೇಳುದು? ತಕೊಳ್ಬಾರ್ದು.
ಹಾಂ, ಅಪ್ಪ ಅಮ್ಮ ನಿಮ್ಮನ್ನೊಂದು ಅಷ್ಟು ನಂಬಿ ಅಷ್ಟು ಧೈರ್ಯದಲ್ಲಿ ಕಳಿಸುದು, ಮನೆಯಲ್ಲಿ ಆಯ್ತಾಯ್ತು ಅಂತ ತಲೆ ಆಡಿಸಿ ಅಲ್ಲಿ ಹೋಗಿ ಆ ಥರ ಎಲ್ಲ ಮಾಡುದಲ್ಲ. ಹೇಳು.
ಹ್ಮ್ ಸೇಮ್ ಸೇಮ್.
ತುಂಬ
ದಿವಸಕ್ಕೆ ಮೂರು ಇಂಚು ಉದ್ದ ಆಗ್ತದೆ.
ನೋಡಿ, ಈ ವಿಡಿಯೋದಲ್ಲಿ ನೀವು ನಮ್ಮ ಊರಿನ ಪಕ್ಕದಲ್ಲೇ ಇರುವಂತಹ ಒಂದು ಸುಂದರವಾದಂತಹ ಪ್ರವಾಸಿ ತಾಣವನ್ನು ನೋಡಲಿಕ್ಕಿದ್ದೀರಿ.
ನಾನು ಮಾಡಿದ ಆಯಿಲ್.
ಹಸಿರು ಸಿರಿ ಸೊಬಗಿನ ನಡುವೆ ಒಳ್ಳೆ ಒಂದು ವಾಟರ್ಫಾಲ್ ಇದೆ. ಸೊ ಅಲ್ಲಿಗೆ ನನ್ನ ಮಗ ಮತ್ತು ಅವನ ಫ್ರೆಂಡ್ ಹೋಗಿದ್ದಾರೆ. ನಾನು ಅವನ ಹತ್ರ ಹೇಳಿದೆ, ನನ್ನ ವ್ಯೂವರ್ಸ್ಗೆ ಕೂಡ ಆ ಪ್ಲೇಸನ್ನು ತೋರಿಸಬೇಕು, ಇಂಟ್ರೊಡ್ಯೂಸ್ ಮಾಡಬೇಕು, ಸೊ ಸ್ವಲ್ಪ ವೀಡಿಯೋ ಮಾಡಿತಾ ಅಂತ ಹೇಳಿದ್ದೆ. ಸೊ ಅವನು ಸ್ವಲ್ಪ ವೀಡಿಯೋ ಎಲ್ಲ ಅಲ್ಲಿ ಕ್ಯಾಪ್ಚರ್ ಮಾಡಿದ್ದಾನೆ. ಅವನಿಗೆ vlog ಮಾಡಲಿಕ್ಕೆ ಬರೋದಿಲ್ಲ, ಆದರೂ ಸಹ ಟ್ರೈ ಮಾಡಿದ್ದಾನೆ ಮಾತಾಡಲಿಕ್ಕೆಲ್ಲ. ಸೊ ಅದು ಇದರಲ್ಲಿ ಹಾಕಿದ್ದೇನೆ ಆಯಿತಾ. ತುಂಬ ಸುಲಭ ಅಲ್ಲಿಗೆ ಅಪ್ರೋಚ್. ನನ್ನಂಥವರಿಗೆ ತುಂಬ ನಡೀಲಿಕ್ಕೆ ಕಷ್ಟ ಇರುವವರಿಗೆ, ಬೆಟ್ಟ ಹತ್ತಿ ಹೋಗಿ ವಾಟರ್ಫಾಲ್ ನೋಡಲಿಕ್ಕೆ ಕಷ್ಟ ಆಗ್ತದೆ ಅಂತ ಇರುವವರಿಗೆಲ್ಲ ಈ ವಾಟರ್ಫಾಲನ್ನು ಹತ್ತಿರದಿಂದ ನೋಡ್ಬೋದು. ಚಂದ ವ್ಯೂ ಪಾಯಿಂಟ್ ಕೂಡ ಎಲ್ಲ ಉಂಟಲ್ಲಿ. ಮತ್ತು ತುಂಬ ಒಂದು ಪ್ರಶಾಂತವಾದಂತಹ ಪರಿಸರ ಇದ್ದ ಹಾಗೆ ಕಾಣ್ತಾ ಉಂಟು. ಗೂಗಲಲ್ಲಿ ಸರ್ಚ್ ಮಾಡಿದರೆ ಸಿಗ್ತದೆ ಚಾಮಡ್ಕ ಫಾಲ್ಸ್ ಅಂತ ಹೇಳಿ. ಸೊ ಅದರ ಇದಿಟ್ಕೊಂಡು ಹೋಗ್ಬೋದು. ಹಾಗೆ ಭಾರಿ ಚಂದ ಉಂಟು ಪರಿಸರದ ಒಂದು ಸುಂದರವಾದಂತಹ ಕಾಡಿನ ನಡುವೆ ಒಳ್ಳೆಯ ವ್ಯವಸ್ಥೆ ಸಹ ಎಲ್ಲ ಮಾಡಿದ್ದಾರೆ. ಸೊ ಅದನ್ನು ಮುಂದಕ್ಕೆ ನೀವು ನೋಡಲಿಕ್ಕಿದ್ದೀರಿ. ಹಾಗೆಯೇ ನನ್ನ ಡೈಲಿ ರುಟೀನ್ಸು ಸ್ವಲ್ಪ ಕಡಿಮೆ ಮಾಡಿದ್ದೇನೆ, ಅದನ್ನು ನಿಮಗೆ ತೋರಿಸುವ ಅಂತ ಹೇಳಿ. ಮತ್ತು ಒಂದು ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಮೂಡಲ್ಲಿ ಎಲ್ಲ ಇದ್ದೆ ನಾನು. ಸೊ ಮುಂದಕ್ಕೆ ನೀವು ನೋಡಲಿಕ್ಕಿದ್ದೀರಿ. ಸೊ ಇವತ್ತಿನ ವ್ಲಾಗನ್ನು ನೋಡಿ ನಿಮ್ಮ ಕಾಮೆಂಟ್ ಎಲ್ಲ ತಿಳಿಸಿ. ಹಾಯ್, ಗುಡ್ ಮಾರ್ನಿಂಗ್, ಪ್ರೀತಿಯ ನಮಸ್ತೆ ಎಲ್ಲರಿಗೂ. Welcome to Ashwini vlogs. ಇವತ್ತಿನ vlog ಸ್ಟಾರ್ಟ್ ಮಾಡುವಲ್ಲ. ನೋಡಿ ಇವತ್ತು ಬೆಳಗ್ಗಿನ ವಾತಾವರಣ ಹೇಗೆ ಉಂಟು ಅಂತ. ಬಂಟೆ ಸೀದಾ ಗೂಡಿಗೆ, ಬಂಟಿ ಸೀದಾ ಗೂಡಿಗೆ. ಇವತ್ತು ಕೊತ್ತಂಬರಿ ಸೊಪ್ಪು ಹೇಗಾಗಿದೆ ನೋಡುವಲ್ಲ. ನಿನ್ನೆ ನಾನು ಅದನ್ನು ಒಂದು ದೊಡ್ಡ ತಡ್ಪೆಯಲ್ಲಿ ಒಂದು ಬಟ್ಟೆ ಹಾಕಿ ಇಟ್ಟಿದ್ದೇನೆ ನಿನ್ನೆ ರಾತ್ರಿ. ಇವತ್ತು ನೋಡುವ ಹೇಗಾಗಿದೆ ಹೇಳಿ. ಅದೀಗ ನೋಡುವಾಗ ನೋಡಿ ಅದು ಹೀಗೆ ಉಂಟು. ಅದು ಯಾವಾಗ ಕ್ರಂಚಿ ಆಗ್ತದ ದೇವರಿಗೆ ಗೊತ್ತು. ಇವತ್ತು ನಮಗೆ ಬೆಳಗಿನ ಬ್ರೇಕ್ಫಾಸ್ಟಿಗೆ ನೀರು ದೋಸೆ. ತುಂಬ ದಿವಸ ಆಯಿತು ನೀರು ದೋಸೆ ಕೂಡ ಮಾಡದೆ. ಸೊ ಬ್ರೇಕ್ಫಾಸ್ಟಿಗೆ ನೀರು ದೋಸೆ ಮಾಡ್ತಾ ಇದ್ದೇನೆ.
ಚಾಮಡ್ಕ ಫಾಲ್ಸ್ ಇದು ಎಲ್ಲಿನ ಫಾಲ್ಸ್ ಅಲ್ಲೇ ಇದು? ಹಾ, ಫಾಲ್ಸ್ ಕೆಳಗೆ ಉಂಟಂತೆ ಚಾಮಡ್ಕ ಫಾಲ್ಸ್. ಯಪ್ಪ, ಭಾರಿ ಉಂಟಲ್ಲ ಇದು ಚಾಮಡ್ಕ ಫಾಲ್ಸ್ ಬೆಳ್ಳಾರದು.
ಇದು ಬೆಳ್ಳಾರೆಯ ಬೆಳ್ಳಾರೆಯಿಂದ ಹದಿನಾಲ್ಕು ಕಿಲೋಮೀಟರ್ ಉಂಟಿದು. ಚಾಮಡ್ಕ ಅಂತ ಹೆಸರು. ಅಲ್ಲಿ ಇದು ವ್ಯೂ ಪಾಯಿಂಟ್ ನೋಡ್ಬೋದು.
ನೆಟ್ವರ್ಕ್ ಇಲ್ಲ ಅಂದ್ರೆ ಅದು ಯೂಸ್ ಮಾಡಿ ವಿಡಿಯೋ ಮಾಡಿ ಸ್ಟೋರ್ ಆಗಿದೆ.
ಅವ ಬಿದ್ರೆ ಎಲ್ಲಿರುವ
ಆಫ್ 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 ಒಂದು ಆಫ್ ಆಗಿ
ಹೇಗೆ ನೋಡಿ ಗಾಯ್ಸ್,
ಇಲ್ಲಿ ಕೆಳಗೆ
ಚಪ್ರಿಗಳ.
ಅಲ್ಲ ನೋಡಿಗೆ ಹಾಗೆ ಹೇಳ್ಬೇಕು. ಯೂಟ್ಯೂಬ್
ಮತ್ತೆ ನಾವು ಫೋಟೋ ತೆಗೆಯುದ ಅಲ್ಲಿ ಮರಳುಂಟಾ?
ಆಫ್ ಮಾಡಿ ಇದೆ ಟೈಮ್ ಎಂತ ಹೇಳುದು?
ಹ್ಮ್
ಅಣ್ಣ ಅಡ್ಡ ಯಾಕೆ ವಿಡಿಯೋ ಮಾಡ್ತಿ?
ಎಂತದ?
ಆಟೋ ಆಟೋ ಎಲ್ಲಿದೆ?
ಇದು ನೋಡಿ, ನಮ್ಮ ಹಸುಗಳನ್ನು ನೋಡಲಿಕ್ಕೆ ಅಂತ ಇಬ್ಬರು ಬರ್ತಾ ಇದ್ದಾರೆ. ಅವರನ್ನು ನೋಡಿ ಅಂತ ಇವರೆಲ್ಲ ನೋಡುದು. ಅಪರಿಚಿತರು ಬಂದ ಕೂಡಲೇ ಇವರಿಗೆ ಹೇಗೆ ಗೊತ್ತಾಗ್ತದೆ ನೋಡಿ, ಎಲ್ಲ ಹೆದರಿಕೊಂಡು ನೋಡಿ ನೋಡಿ ವಾರಿಜ ನೋಡಿ ಮಾಡುದು. ಈ ಕಡೆ ಮುನ್ನ ಬಂದದ್ದು. ಮುನ್ನ ಹಾಯ್. ಹ್ಞೂ ಸಂಜೆ ಆಯಿತು, ನಾನೀಗ ಒಬ್ಬಳೇ ವಾಕಿಂಗ್ ಬರ್ತಾ ಇದ್ದೇನೆ ರೋಡಲ್ಲಿ. ನನಗೆ ತುಂಬ ಬೇಜಾರಂದರೆ ತುಂಬ ಬೇಜಾರು. ಯಾಕೆ ಹೇಳಿದರೆ ಬೇರೆ ನಮಗೆ ದಾರಿಯೇ ಇಲ್ಲ. ಇದು ವರ್ಲ್ಡ್ ವೈಡ್ ಸಮಸ್ಯೆ ಈ ಥರ ಇರುವುದು. ಎಂತ ಹೇಳಿದರೆ ಅದೇ ಒಬ್ಬರು ನಮ್ಮ ಹಸುವನ್ನು ನೋಡಲಿಕ್ಕೆ ಬಂದರು, ಅವರ ಹತ್ರ ಮಾತಾಡಿ ಮಾತಾಡಿ ತುಂಬ ಹೊತ್ತಾಯಿತು ಮಧ್ಯಾಹ್ನ. ಅಂದರೆ ಅವರಿಗೆ ಸಹ ಅದೇ ಸಮಸ್ಯೆ ಅಂತೆ. ಅವರು ಸಹ ಅವರು ಮತ್ತೊಬ್ಬರಿಗೆ ರೆಕಮೆಂಡ್ ಮಾಡಲಿಕ್ಕೆ ಅವರು ನೋಡಲಿಕ್ಕೆ ಬಂದದ್ದು. ಅವರು ಸಹ ಹೇಳುದು ಹಸು ಎಲ್ಲ ಸಾಕಲೇಬಾರ್ದು, ಈಗಿನ ಕಾಲದಲ್ಲಿ ಸಾಧ್ಯವೇ ಇಲ್ಲ. ಯಾಕೆ ಅಂದರೆ ಈಗ ನಮಗೆ ಕೂಡುದು ಕೂಡ ಎಲ್ಲ ಮಾಡಲಿಕ್ಕೆ ಅದು ಹಸುವಿನ ಕೆಲಸ ಮಾಡುವವರು ಕೂಡ ಇಲ್ಲ, ಭಾರಿ ಕಷ್ಟ ಹಾಗೆ ಹೀಗೆ ಅಂತೆಲ್ಲ ಸಿಕ್ಕಾಪಟ್ಟೆ ಮಾತಾಡಿದರು. ಕೃಷಿ ಸಹ ನಮ್ಮ ಊರಲ್ಲಿ ಸಾಧ್ಯ ಇಲ್ಲ ಹಾಗೆ ಅಂತೆಲ್ಲ ಹೇಳಿ. ಈಗ ತುಂಬ ಬೇಸರ ನನಗೆ. ಅಂದರೆ ನಮಗೆ ಸಾಕಲಿಕ್ಕೂ ಸಾಧ್ಯ ಇಲ್ಲ, ಹಾಗಂತ ಹೇಳಿ ಇಮೋಷ್ನಲಿ ನಾನು ತುಂಬ ಅವರ ಮೇಲೆ ಡಿಪೆಂಡ್ ಕೂಡ ಆಗಿದ್ದೇನೆ. ಎಂತ ಮಾಡೋದು ಅಂದರೆ ಪ್ರಾಕ್ಟಿಕಲಾಗಿ ಯೋಚನೆ ಮಾಡಬೇಕೆಲ್ಲ ಹೌದು. ಒಂದೊಂದೇ ಇಂಥ ವ್ಯವಸ್ಥೆಗಳನ್ನೆಲ್ಲ ನಾವು ಕಳಚಿಕೊಂಡು ಬರಬೇಕಲ್ಲ. ನಮ್ಮ ಒಂದು ಸಮಾಜ ಎಲ್ಲಿವರೆಗೆ ತಲುಪ್ತಾ ಉಂಟು ಅಂತ ಅನ್ನಿಸ್ತಾ ಉಂಟು. ಮನುಷ್ಯನಿಗೆ ಹಾಲು ಬೇಕು, ಆದರೆ ಹಸು ಬೇಡ. ಹಾಲು ಎಲ್ಲಿಂದ ಬರುದು, ಹೇಗೆ ಬರುದು?
ಹಾಗೆ ನಮ್ಮ ಕತೆ ಸಹ ಹಾಗೆ ಆಗಿದೆ. ಹಾಲು ಬೇಕು, ಹಸು ಬೇಡ ಅಂತ. ಹಸು ಇಲ್ಲದೆ ಸಾಧ್ಯ ಉಂಟ ಒಂದು ಜಗತ್ತು ನಡೀಲಿಕ್ಕೆ? ಗೊತ್ತಿಲ್ಲ ಅಲ್ಲ ಯಾರಿಗೆ ಸಹ. ಆದರೆ ನಮ್ಮ ಊರಲ್ಲಿ ನಾಟಿ ಹಸುಗಳನ್ನು ಒಂದು ಪಳಗಿಸುವವರೇ ಇಲ್ಲ, ಸಾಕುವವರೇ ಇಲ್ಲ. ಯಾಕೆ ಹೇಳಿದರೆ ನಾಟಿ ಹಸುಗಳು ಅಷ್ಟು ಸುಲಭದಲ್ಲಿ ಒಬ್ಬನಿಗೆ ಬಗ್ಗುವುದಿಲ್ಲ. ಈ ಜರ್ಸಿ ಹಸುಗಳ ಹಾಗೆ ಅಲ್ಲ. ಏನು ಇದಕ್ಕೆ ಪರಿಹಾರ ಅಂತ ನಮ್ಮ ಲೆವೆಲಲ್ಲಿ ಯೋಚನೆ ಮಾಡುವಂತಹ ಒಂದು ಸಮಸ್ಯೆ ಅಲ್ಲ ಇದು. ಸಿಕ್ಕಾಪಟ್ಟೆ ಬೇಜಾರಾಗ್ತದೆ, ಸಿಕ್ಕಾಪಟ್ಟೆ ಬೇಜಾರಾಗ್ತದೆ. ನನ್ನ ವರ್ಧನನ್ನೊಂದು ನಾನು ಹೇಗೆ ಬೆಳೆಸಿದ್ದೇನೆ, ಅವನನ್ನು ಯಾವ ಲೆವೆಲ್ಗೆ ತಂದು ನಿಲ್ಲಿಸಿದ್ದೇನೆ ಅಂತ ಹೇಳಿದರೆ ಅದು ಯಾರು ಸಹ ನಂಬಲಿಕ್ಕಿಲ್ಲ. ಅಂದರೆ ನನ್ನ ಹಸ್ಬೆಂಡಿಗೆ ಆ ಟೈಮಲ್ಲಿ ಸ್ವಲ್ಪ ಕೂಡ ಹುಷಾರಿರಲಿಲ್ಲ, ಸ್ವಲ್ಪ ನಾನೇ ಮ್ಯಾನೇಜ್ ಮಾಡ್ತಾಯಿದ್ದೆ. ಎಂತ ಮಾಡೋದು ಹೇಳಿ ಪ್ರಯೋಜನ ಇಲ್ಲ. ನನಗೆ ಅದನ್ನು ಹೇಳಿಕೊಳ್ಳಿಕ್ಕೆ ನನ್ನ ಹತ್ರ ಶಬ್ದಗಳೇ ಇಲ್ಲ. ಅವರ ಜೊತೆಗೆ ನನಗೆ ಇರುವಂತಹ ಒಂದು ಬಾಂಧವ್ಯಕ್ಕೆ ಉಂಟಲ್ಲ, ನನ್ನ ಹತ್ರ ವರ್ಡ್ಸ್ ಇಲ್ಲ. ಆದರೆ ಎಂತ ಮಾಡೋದು, ನನ್ನ ಹಸ್ಬೆಂಡ್ ಎಲ್ಲವನ್ನು ಸಹ ಕೊಡುವ ಹೇಳ್ತಾರೆ. ಮೂರು ಹಸು ಇರುವುದು ಸಹ ಒಂದೇ, ಆರು ಹಸು ಇರುವುದು ಸಹ ಒಂದೇ ಅಂತ, ಎಲ್ಲವನ್ನು ಸಹ ಕೊಡುವ ಅಂತ. ಎಂತ ಮಾಡೋದು, ಭಾರಿ ಬೇಜಾರು. ಕೊಳ್ಳಿ, ಇದು ಇಷ್ಟು ದೂರ ಬಂದದ್ದು ನನ್ನೊಟ್ಟಿಗೆ ಎಂಥದ? ನೋಡಿ ಎಷ್ಟು ಚಂದ ಕಾಣ್ತದಲ್ಲ. ನನಗಿನ್ನೂ ಸಹ ತುಂಬ ದೂರ ಹೋಗಬೇಕಂತ ಇತ್ತು. ಇದು ಇನ್ನು ನನ್ನ ಹಿಂದೆ ಬಂದು ಅಲ್ಲಿ ಬಾಕಿ ಆದರೆ ಅಂತ ಹೆದರಿ ನಾನೀಗ ರಿಟರ್ನ್ ಬರ್ತಾ ಇದ್ದೇನೆ. ನನ್ನ ವೀಡಿಯೋ ಮೊನ್ನೆಯಿಂದ ಕೂಡ ನಿಮಗೆ ಗೊತ್ತಾಗಿರ್ಬೋದು ಸ್ವಲ್ಪ ಡಲ್ ಉಂಟು, ಎನರ್ಜಿ ಇಲ್ಲ ಅಂತ ಹೇಳಿ. ಸೊ ಇದಕ್ಕೆ ರೀಸನ್ ಇದು ಎಂತ, ಮನಸ್ಸಿನಲ್ಲಿ ತುಂಬ ಇದಾಗ್ತಾ ಉಂಟು ಗೊಂದಲಗಳು. ನಾನು ಮಾಡೋದು ಸರಿಯಾ ತಪ್ಪಾ ಎಂತ ಅಂತ ನನಗೆ ಅದಕ್ಕೊಂದು ಎಂಡಿಗೆ ಬರಲಿಕ್ಕೆ ಆಗೋದಿಲ್ಲ. ನಮಗೆ ಸಹ ಒಂದು ಲಿಮಿಟೇಷನ್ಸ್ ಉಂಟಲ್ಲ ಅಂತ ಹೇಳಿ ಕೊನ್ ಕೊಟ್ಟ ಕೊನೆಗೆ ಒಂದು ಇದಕ್ಕೆ ಬರುವುದು. ಆದರೆ ಸಹ ಮನುಷ್ಯನ ಒಂದು ಈ ಸ್ವಾರ್ಥ ಭಾವನೆಗೆ ಇಂತಹ ಒಂದು ದೇವರ ಈ ಪ್ರಾಣಿಗಳೆಲ್ಲ ಹೀಗೆ ತುತ್ತಾಗಿ ಸಫರ್ ಆಗ್ತದಲ್ಲ ಅಂತ ಹೇಳಿ. ಅಂದರೆ ನನಗೆ ಗೊತ್ತಿಲ್ಲ, ಈ ಹಸುಗಳನ್ನು ಇನ್ನೊಂದು ಜಾಗಕ್ಕೆ ಕೊಂಡೋಗಿ ಬಿಟ್ಟ ಕೂಡಲೇ ಅದು ನಮ್ಮನ್ನು ಮರೆತು ಹೋಗ್ತದಾ, ನಮ್ಮ ನೆನಪಿರ್ತದ, ಆ ಹಸುಗಳೊಂದಿಗೆ ಆ ಜನರೊಂದಿಗೆ ಆ ಏರಿಯಾದಲ್ಲಿ ಅವರಿಗೆ ಅಡ್ಜಸ್ಟ್ ಆಗಲಿಕ್ಕೆ ಆಗ್ತದಾ, ಇಂಥದ್ದೆಲ್ಲ ಪ್ರಶ್ನೆಗಳು ಹಿಂದಿನ ಕಾಲದಿಂದ ಸಹ ಇದು ಅನವರತ ನಡೆದುಕೊಂಡು ಬಂದದ್ದೇ. ಹಸುಗಳು ಒಂದು ಮನೆಯಿಂದ ಇನ್ನು ಮನ್ ಇನ್ನೊಂದು ಮನೆ ಕೊಡುವುದು ಎಲ್ಲ ಸಹ. ಆದರೆ ಸಹ ಅದನ್ನು ಒಪ್ಪಲಿಕ್ಕೆ ಮನಸ್ಸು ಸಿದ್ಧ ಇಲ್ಲ ಅಂತ. ಅವರಿಗೆ ಕಷ್ಟ ಆಗ್ತದೆ ಬೇರೆ ಕಡೆ ಅನ್ನುವುದೇ ನನ್ನ ಭಾವನೆ. ಅವರು ಒಂದು ಹುಟ್ಟಿದ ನೆಲದಲ್ಲಿ ಇದ್ದಷ್ಟು ಸುಖದಲ್ಲಿ ಇನ್ನೊಂದು ಕಡೆ ಇರುವುದಿಲ್ಲ ಅಂತವೇ ಭಾವನೆ. ಹೇಗೆ ಅವರು ಹಾಲು ಕೊಡಲಿಕ್ಕೆ ಸಾಧ್ಯ ಇನ್ನೊಂದು ಕಡೆ ಹೋಗಿ, ಅದೇ ಆಗುದು ನನಗೆ.
ನಮ್ಮ ಗೌರಿ ಹೊಳೆಯಲ್ಲಿ ನೋಡಿ ಕೆಸರು ನೀರು ತುಂಬಿ ಬರ್ತಾ ಉಂಟು. ನಾವು ಮೊದಲೆಲ್ಲ ಇಲ್ಲಿ ಇಳಿತಾ ಇದ್ದೇವಲ್ಲ, ಇನ್ನೂ ಇಳಿಯುವ ಹಾಗೆ ಇಲ್ಲ ಅಂತ, ಅದು ಮುಳುಗಿಯೇ ಹೋಗ್ಬೋದು. ಅಲ್ಲಿ ಎಲ್ಲ ಮಣ್ಣು ಹಾಕಿದಲ್ಲ ಅವರು, ಭಾರಿ ಡೇಂಜರ್. ಗೊತ್ತಿಲ್ಲದವರೆಲ್ಲ ಬಂದರೆ ಇಲ್ಲಿಗೆ ಇಳಿಲಿಕ್ಕೆ ಎಲ್ಲ ಹೋದರೆ ಭಾರಿ ಕಷ್ಟ ಆಗ್ಬೋದು ಅಂತ ನನ್ನ ಅನಿಸಿಕೆ. ಮತ್ತೆ ಗೊತ್ತಿಲ್ಲ ಗಟ್ಟಿ ಉಂಟಾ ಎಂತಾಗಿದೆ ಹೇಳಿ. ಇಕೊಳ್ಳಿ, ಇದು ಇಲ್ಲಿ ಅಡಗಿದ್ದು. ದೇವರೇ, ಬರ ಬಾ. ಅದೊಂದು ಕಾರು ಅಂತೇಳಿ ಓಡಿ ಬಂದದ್ದು. ನಿನ್ನೆ ಎಂತಾಯ್ತು ಗೊತ್ತುಂಟಾ, ಅದು ಮುಂದೆ ನನ್ನೊಟ್ಟಿಗೆ ಬಂತಲ್ಲ, ಮತ್ತು ಅಲ್ಲಿ ಬ್ರಿಡ್ಜಲ್ಲಿ ಆ ಎಡೆಯಲ್ಲೆಲ್ಲ ನಿಂತು ಇದು ಮಾಡ್ತಾ ಇತ್ತಲ್ಲ, ನಾನು ಮತ್ತೆ ಅಲ್ಲಿಗೆ ಸ್ಟಾಪ್ ಮಾಡಿದೆಲ್ಲ. ಅಷ್ಟೊತ್ತಿಗೆ ಹಿಂದಿನಿಂದ ಆ ಕಡೆ ನನ್ನ ಬ್ಯಾಕ್ ಸೈಡಿಂದ ಒಂದು ಕಾರ್ ಬಂತು. ಪುನಃ ಕಾರ್ ಬಂದ ಸೌಂಡ್ಗೆ ಈ ಜನ ಹೆದರಿ ರೋಡಲ್ಲಿ ಓಡಿದು, ಓಡಿ ಮುಂದೆ ಹೋಗಿ ಅಲ್ಲಿಂದ ಈಚೆಗೆ ಟರ್ನ್ ತಗೊಳ್ಳೋದ. ಅವ ಕಾರ್ನವ ಸೈಡ್ ಸೈಡ್ ಹೋಗ್ತಾ ಇದ್ದಾನೆ, ಇದು ಸಹ ಸೈಡ್ ಸೈಡ್ ಬಂದು ಎಂತ ನಾನು ಒಂದು ಹೀಗೆ ಬಾಯಿಗೆ ಕೈ ಹಿಡಿದೊಂದು ಕಿರ್ಚಿದೇನೆ, ನಾನು ಬೆಕ್ಕು ಸತ್ತೇ ಹೋಯ್ತೆ ಎಣಿಸಿದೆ ಕಾರ್ನಡಿಗೆ ಬಿದ್ದು. ಅವ ಸಹ ಸ್ವಲ್ಪ ಬ್ರೇಕ್ ಹಾಕಿದ, ಬ್ರೇಕ್ ಹಾಕಿದ್ರೆ ಇದು ಪುನಃ ಕಾರ್ನ ಎದುರುಗಡೆಯಿಂದಲೇ ಹೋಗ್ಲಿಕ್ಕೆ ನೋಡುದು ಅಂತ ನನ್ನ ಕಣ್ಣ ಎದುರೇ ಹೋಯ್ತು ಇದು ಬೆಕ್ಕು ಅಂತ ನಾನು ಎಣಿಸಿದೆ ಆಯ್ತಾ. ಅಷ್ಟು ಹೊತ್ತಿಗೆ ಅದು ಹೋಗಿ ಕಾರ್ನ ಟೈರಿಗೆ ಡಿಕ್ಕಿ ಆಯ್ತಾ ಎಂತ ಆಯ್ತು ಗೊತ್ತಿಲ್ಲ. ಅಲ್ಲಿಂದ ತೆಗೆದು ಈಚೆಗೆ ರೈಟ್ ಸೈಡಿಗೆ ಹಾರಿತು, ರೈಟ್ ಸೈಡಿಗೆ ಹಾರಿತು. ಮತ್ತು ನನಗೆ ಕಾಣಲಿಕ್ಕೆ ಸಿಗಲಿಲ್ಲ. ಅಲ್ಲೆಲ್ಲ ಹುಡುಕಿಕೊಂಡು ಹೋಗುವಾಗ ಕಣಿಗೆ ಬಿದ್ದಿದೆ. ಕಣಿಗೆ ಬಿದ್ದ ನಂತರ ಬಂತು, ನಾನು ಕರೆದೆ, ಬಂತು. ಪುಣ್ಯಕ್ಕೆ ಒಂದು ಇಷ್ಟು ಚೂರೇ ಚೂರು ಗಾಯಾಸ ಆಗಲಿಲ್ಲ, ದೇವರ ದಯ ಅಂತ ಹೇಳಬೇಕು. ಒಂದು ಕಾಲಿನ ಮೇಲಾದರೂ ಚಕ್ರ ಹೋಗ್ತಿದ್ರೆ ನಾನು ಎಂತ ಮಾಡಬೇಕಿತ್ತು, ನನಗೆ ತುಂಬ ಪಶ್ಚಾತ್ತಾಪ ಆಗ್ತಿತ್ತು. ನಾನು ಮತ್ತೆ ಸಹ ಆ್ಯಕ್ಚುಲಿ ಅದು ನನ್ನ ಹಿಂದೆ ಬಂದದ್ದೇ ಗೊತ್ತಿಲ್ಲ ಅಂತ ನನಗೆ ಇಷ್ಟವರೆಗೆ ಬರಲಿಲ್ಲ, ಅದು ಫಸ್ಟ್ ಟೈಮ್ ಬಂದದ್ದು. ನಾನು ಅದೇ ನನ್ನ ಒಂದು ವೇದನೆ ಇತ್ತಲ್ಲ ಅದನ್ನೊಂದು ಕಡಿಮೆ ಮಾಡಿಕೊಳ್ಳುವ ಅಂತೇಳಿ ಒಂಟಿ ಸವಾರಿ ಹೊರಟದ್ದು. ನಾನು ಅಂಕದಡ್ಕ ತನಕ ಸಹ ಆಚೆ ಮತ್ತು ತುಂಬ ಆಚೆ ನಡ್ಕೊಂಡು ಹೋಗಬೇಕು, ಆಗ ನನ್ನ ಮನಸ್ಸಿನ ಭಾರ ಕಡಿಮೆ ಆಗ್ತದೆ ಅಂತ ಎಣಿಸಿ ಹೊರಟದ್ದು. ಹೊರಟಾಗ ಈ ಜನ ನನ್ನ ಹಿಂದೆ ಬಂತು. ನನಗೆ ಅಂದಾಜಾಯ್ತು, ಇದಿನ್ನು ರೋಡಲ್ಲಿ ಅಡ್ಡದಿಡ್ಡಿ ಅಡ್ಡದಿಡ್ಡಿ ಹೋಗಿ ನೀ ಆಕ್ಸಿಡೆಂಟ್ ಮಾಡೋದು ಬೇಡ, ಸಂಜೆ ಹೊತ್ತಿಗೆ ವೆಹಿಕಲ್ಸ್ ಜಾಸ್ತಿ ಅಲ್ಲ. ಸೊ ನಾನು ಬ್ರಿಡ್ಜಿನಿಂದವೇ ನನ್ನ ವಾಕಿಂಗನ್ನು ಇದು ಮೊಟಕುಗೊಳಿಸಿ ರಿಟರ್ನ್ ಬರುವಾಗ ಇದು ಹೀಗೆ ಮಾಡಿದಲ್ಲ, ಶಃ ಎಂಥ ಒಂದು ಆಗ್ತಿತ್ತು ಗೊತ್ತುಂಟಾ, ಬಾಲ್ ಬಾಲ್ ಸೆ ಬಚ್ಗಯ ಅಂತ ಹೇಳ್ತಾರಲ್ಲ ಆ ಥರ ಆಗಿದೆ. ಆಕ್ಸಿಡೆಂಟ್ ಗ್ಯಾರಂಟಿ ಆಗ್ತಿತ್ತು. ಏನೋ ನನಗೆ ಒಂದು ಪುಣ್ಯ ಇತ್ತು ನನ್ನ ಬೆಕ್ಕನ್ನು ಸರಿಯಾಗಿ ಮನೆಗೆ ಕರ್ಕೊಂಡು ಬರೋದು. ಇನ್ನೂ ಈ ಭಾರಿ ಕಷ್ಟ ಉಂಟು ಆಯಿತಾ. ತೋಟಕ್ಕೆಲ್ಲ ಬರ್ತಾಯಿತ್ತು, ಈ ಥರ ಬರ್ತಾವಿರಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದದ್ದು. ಸೊ ಈ ವಿಡಿಯೋ ನಾನೀಗ ಎಡಿಟಿಂಗ್ ಮಾಡುವಾಗ ಮಾತಾಡ್ತಾ ಇರೋದು, ಅಂದರೆ ನಿಮ್ಮ ನಾನದು ಎಲ್ಲ ಕಂಪ್ಲೀಟೇ ಆಗಲಿಲ್ಲ ನಿನ್ನೆ. ನನ್ನ ವೀಡಿಯೋ ಎಲ್ಲ ಅರ್ಧಂಬರ್ಧ ಅರ್ಧಂಬರ್ಧ ಎಲ್ಲ ಆಗಿತ್ತು. ಮನೆಯಲ್ಲಿ ಸಹ ಒಬ್ಬಳೇ ಇದ್ದೆ, ನನ್ನ ಹಸ್ಬೆಂಡ್ ಸಹ ಹೊರಗೆ ಹೋಗಿದ್ರು, ಮಗ ಸಹ ಹೊರಗೆ ಹೋಗಿದ್ದ. ಸೊ ಅವನು ಮಾಡಿದ ವೀಡಿಯೋಸ್ ನಿಮಗೆ ಕಳಿಸಿದ್ದೇನೆ, ಸ್ವಲ್ಪ ನನ್ನ ಮಗನ vlogs ಉಂಟು ಇದರಲ್ಲಿ. ಹಾಗೆ ವಿಡಿಯೋ ಎಂಡೇ ಮಾಡಿರಲಿಲ್ಲ. ಸೊ ನನ್ನ ಮಗ ನೋಡಿ ಚಾಮಡ್ಕ ಫಾಲ್ಸ್ ಅಂತ ಹೇಳಿ, ಅದು ಏ ಸಿದ್ಧಾರ್ಥ, ಅದು ಬೆಳ್ಳಾರೆಯಿಂದ ಎಲ್ಲಿಗೆ ಹೋಗುವ ರೋಡಲ್ಲಿ ಸಿಗುದು?
ಅದು ಸರ್ತೋದದು.
ಸರ್ತ ಹೋಗಿ
ಅದು ಒಂದು ರೈಟ್ ಟರ್ನ್ ಇತ್ತು.
ಸುಳ್ಯಕ್ಕಿಂತ ಮೊದಲ?
ಇದು ಗೊತ್ತುಂಟಾ, ಅದು ಅಲ್ಲಿ J C G S school ಇತ್ತು, ಜ್ಞಾ ಜ್ಞಾನಗಂಗೆ ಎಂತದ ಅಲ್ಲಿ ಒಂದು ರೈಟಿಗೆ ಒಂದು ಬ್ರಿಡ್ಜ್ ಹೋಗ್ತದೆ.
ಹೌದೌದು, ಹಾಂ, ಅಂದರೆ ಸುಳ್ಯದವರೆಗೆ ಹೋಗ್ಲಿಕ್ಕಿಲ್ಲ.
ಏ, ಏ, ಇಲ್ಲ, ಜೆ ಸಿ ಜಿ ಎಸ್ ನ ರೈಟ್ ಮ್ಯಾಪ್ ಹಾಕಿದ್ರೆ ಹೋಗ್ತದೆ.
ಹಾಂ ಹಾಂ, ಮ್ಯಾಪಲ್ಲಿ ಹಾಕಿದರೆ ಹೋಗ್ತದಂತೆ ಅದು. ಅದು ಹೋಗುದಲ್ಲ, ನಮ್ಮನ್ನು ಕರ್ಕೊಂಡು ಹೋಗ್ತದೆ ಮ್ಯಾಪ್. ಸೊ ನೀವು ನೋಡ್ಕೊಂಡು ಹೋಗಿ. ಅದರಲ್ಲಿ ನೋಡಿ ಕೆಲವು ಮಕ್ಕಳೆಲ್ಲ ಕೆಳಗೆ ಇಳಿದು ಯಾವ ಥರ ಫೋಟೋಗ್ರಫಿ ವೀಡಿಯೋಗ್ರಫಿಗೆಲ್ಲ ಮಾಡ್ತಾಯಿದ್ರು. ದಯವಿಟ್ಟು ನಿಮ್ಮ ಮಕ್ಕಳನ್ನು ಕರೆಕ್ಟಾಗಿ ಒಂದು ಮನೆಯಲ್ಲಿ ಹೇಳಿ ಕಳಿಸಿಕೊಡಿ. ಅದು ಆ ಥರ ಎಲ್ಲ ಆದರೆ ಸಡನ್ ಮಳೆ ಬಂದು ನೀರಿನ ವೇಗ ಜಾಸ್ತಿ ಆದರೆ ಇವರು ಎಲ್ಲಿರಬಹುದು, ಎಷ್ಟು ಡೇಂಜರ್ ನೋಡಿ ಅಂತ. ಇವರಿಗೆ ಎಂತ ಸ್ವಯ ಇಲ್ವಾ ಅಂತ ನನಗೆ ಆಗೋದು. ಇಷ್ಟು ವೀಡಿಯೋಸ್ ನೋಡ್ತಾರೆ, ಇಷ್ಟು ಇದೆಲ್ಲ ಆಗ್ತಾ ಉಂಟು ಇನ್ಸಿಡೆಂಟ್, ಆದರೆ ಸಹ ಒಂದು ವಿಡಿಯೋ ಫೋಟೋಕ್ಕೆ ಬೇಕಾಗಿ ಈ ಥರ ಎಲ್ಲ ಮಾಡುದು ಹೇಳಿದರೆ ಇವರಿಗೆ ಯಾವಾಗ ಬುದ್ಧಿ ಬರುದು ಅಂತ ಸಿಕ್ಕಾಪಟ್ಟೆ ನನಗೆ ಬೇಜಾರಾಯ್ತು ಅದನ್ನು ನೋಡಿ. ಸೊ ನೀವು ಸಹ ಹಾಗೆ ಮಕ್ಕಳನ್ನು ಈ ಥರ ಟ್ರೆಕ್ಕಿಂಗ್ ಆಗಲಿ, ವಾಟರ್ಫಾಲ್ ನೋಡಲಿಕ್ಕೆ ಆಗಲಿ, ಟ್ರಿಪ್ಪಿಗೆ ಆಗಲಿ ಹೋ ಕಳಿಸುವಾಗ ಅವರಿಗೆ ಸರಿಯಾಗಿ ಬುದ್ಧಿ ಹೇಳಿ, ಇಲ್ಲಾಂದರೆ ಕಳಿಸುವುದೇ ಬೇಡ. ಅವರ ಮನೆಯ ಮಾತು ಕೇಳುವುದಿಲ್ಲ ಅಂದರೆ ಕಳಿಸಲೇಬೇಡಿ ಯಾರನ್ನು ಕೂಡ. ಇವ ನನ್ನ ಹತ್ರ ಹೋಗುವಾಗಲೇ ನಾನು ಸರಿ ಇವನಿಗೆ ಹೇಳಿ ಕಳಿಸಿದ್ದೇನೆ, ಹೀಗೆ ಹೋಗಿ ಹೀಗೆ ಬರಬೇಕು ಅಂತ. ಬರುವಾಗೆಲ್ಲ ಚಂಡಿ ಮಳೆ ಸಹ ಎಲ್ಲ ಸಿಕ್ಕಿತ್ತು ಅವನಿಗೆ.
ಒನ್ ಪೀಸಲ್ಲಿ ಬರಬೇಕು.
ಹಾಗೆ ಹಾಗೆಲ್ಲ ಆಯಿತು ನಿನ್ನೆ. ಸೊ ನಿಮಗೆ ಈ ವಿಡಿಯೋ ಎಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಸೊ ನಿಮಗೆ ಸಹ ಒಂದು ನಮ್ಮ ಊರಿನ ಜಲಪಾತದ ರಮಣೀಯ ದೃಶ್ಯವನ್ನು ಸೋರಿ ತೋರಿಸಿದಂತಹ ಒಂದು ಖುಷಿ ಉಂಟು ನನಗೆ. ನಿಮಗೆ ಸಹ ಅದು ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇವತ್ತಿನ ಈ vlog ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Thank you, take care, bye bye, stay happy, healthy and fit. Jai Shriram. ನಾನು ಆ ವಿಡಿಯೋದಲ್ಲಿ ನಿಮ್ಮ ಈ ಫೋನ್ ಇಟ್ಕೊಂಡು ತುಂಬ ನಿಮ್ಮ ಹತ್ರ ನನ್ನ ಮನಸ್ಸಿನ ಬೇಗುದಿ ಶೇರ್ ಮಾಡಿದ್ದೆಲ್ಲ. ನಂತರ ನನಗೆ ತುಂಬ ಶಾಂತ ಆಯ್ತಾಯ್ತು. ಅದರ ನಂತರ ನಾನು ಸ್ವಲ್ಪ ಎನರ್ಜೆಟಿಕ್ ಆಗಿ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಯಾಕೆಂದರೆ ನನ್ನ ಹಸ್ಬೆಂಡ್ ಹತ್ರ ಈ ಮಾತುಗಳನ್ನು ಹೇಳಿದರೆ ಅವರು ಸಹ ಅದೇ ಪ್ರಾಬ್ಲಮಲ್ಲಿದ್ದಾರೆ, ಅವರು ನನಗೆ ಉತ್ತರ ಕೊಡಲಿಕ್ಕೆ ಆಗೋದಿಲ್ಲ. ಮಕ್ಕಳಿಗೆ ಅಂಥ ಮೆಚುರಿಟಿ ಬರಲಿಲ್ಲ ನನಗೆ ಸಮಾಧಾನ ಮಾಡುವಷ್ಟು. ಅಂತೂ ನನಗೆ ಮೊಬೈಲಲ್ಲಿ ಮಾತಾಡಿ ಒಂದು ಅಭ್ಯಾಸ ಆಗಿದೆ ಈಗ. ಮೊಬೈಲ್ ಅಂದರೆ ನೀವೇ ನನ್ನ ವೀಕ್ಷಕರು. ಸೊ ನಿನ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಮಗ?
ಎಂತದು?
ಈಚೆ ಬಾ, ಸರಿ ಕಾಣುದಿಲ್ಲ. ಅದೇ ನಿನ್ನ ಚಾಮಡ್ಕ ಫಾಲ್ಸ್ಗೆ ನೀನು ಮೇಲೆ
ಸೂಪರ್ ಸೂಪರ್. ಅಲ್ಲಿ ಎಂತಲ್ಲ ಹೋಗಿ ನೋಡಿ ಬಂದದ್ದು ಅಷ್ಟೇ.
ವ್ಯೂ ಪಾಯಿಂಟಲ್ಲಿ ಇವನು ಹೋಗಿ ನಿಂತು ನೋಡಿ ಬಂದದ್ದು.
ಅಷ್ಟೇ,
ಕೆಳಗೆ ಇಳಿಲಿಕ್ಕೆ ಹೇಗೆ ಅದು ದಾರಿ ಇಲ್ವಾ ಅಂತಲ್ಲ, ಸಾಹಸ ಮಾಡಿಕೊಂಡೇ ಇಳಿಬೇಕು ಅಡ್ವೆಂಚರಲ್ಲಿ.
ಇಳಿಲಿಕ್ಕೆ ದಾರಿ ಇರ್ಲಿಲ್ಲ. ಹ್ಮ್
ಭಾರಿ ಡೇಂಜರ್ ಅಲ್ಲ ಅವರೆಲ್ಲ ಅಲ್ಲಿ ಇದ್ರು ಮಕ್ಕಳೆಲ್ಲ ಹುಡುಗರೆಲ್ಲ.
ಹೌದು, ಅದು ಅಲ್ಲಿ ಅವ್ರಿಗೆ ಹಾಗೆ ಹೋಗಿ ಅದು ಹಾಗೆ
ಅದು ಡೇಂಜರ್ ಅಲ್ಲ ಮಾರ್ರೆ, ಸಡನ್ ಮಳೆ ಜೋರಾಗಿ ನೀರು ಜಾಸ್ತಿ ಆದರೆ.
ಗೋತ
ಅಲ್ಲ ಹೇಳಿ ಇವರಿಗೆ, ವಿಡಿಯೋದಲ್ಲಿ ಹೇಳು ನೀನು, ನಿನ್ನಂಥ ಯೂತ್ಸಿಗೆ ಹೇಳು, ಆ ಇಂತಹ ಒಂದು ರಿಸ್ಕ್ ಎಲ್ಲ ತೆಕ್ಕೊಳ್ಬೇಡಿ, ಅಂತಹ ಅಡ್ವೆಂಚರ್ ಎಲ್ಲ ತೆಕ್ಕೊಳ್ಬೇಡಿ.
ಎಂತ ಹೇಳುದು, ತಕೊಳ್ಬಾರ್ದು.
ಆ ಅಪ್ಪ ಅಮ್ಮ ನಿಮ್ಮನ್ನೊಂದು ಅಷ್ಟು ನಂಬಿ ಅಷ್ಟು ಧೈರ್ಯದಲ್ಲಿ ಕಳಿಸುದು, ಮನೆಯಲ್ಲಿ ಆಯ್ತಾಯ್ತು ಅಂತ ತಲೆ ಆಡಿಸಿ ಅಲ್ಲಿ ಹೋಗಿ ಆ ಥರ ಎಲ್ಲ ಮಾಡುದಲ್ಲ ಹೇಳು.
ಹ್ಮ್ same same.
<laughs> ಆಯ್ತಾ? ಎಲ್ಲ ತಂದೆ ತಾಯಿಯರು ಇದರ ಬಗ್ಗೆ ಜಾಗೃತಿ ಆಗಿರಿ ಆಯ್ತಾ? ಮಕ್ಕಳನ್ನು ಹೊರ ಹೊರಗೆ ಕಳಿಸುವಾಗ ತಂದೆ ತಾಯಿಯರು ಸಹ ಮಾಡ್ತಾರೆ ಇಂಥ ಕೆಲಸ, ನೀವು ಸಹ ಜಾಗೃತಿ ಆಗಿರಿ. ಸೊ ಇವತ್ತಿನ ಒಂದು ವಿಡಿಯೋ ಎಂತ ಅಂತ ಹೇಳುವುದಕ್ಕೆ ನಾವೊಂದು I opening ವಿಡಿಯೋವಾ, ಅಡ್ವೈಸ್ ವಿಡಿಯೋವಾ, ಎಂತ ಎಂಥದ ಒಂದು ವಿಡಿಯೋ ನಿಮಗೆ ಅರ್ಥ ಆಯ್ತಲ್ಲ ಸಾಕು. <laughs> ನಾವು ಹೀಗೆ ಮಾತಾಡೋದು ಅಂತ ನಿಮಗೆ ಸಹ ಗೊತ್ತುಂಟು, ನೀವು ನನ್ನನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಿ ಅಂತ ನನಗೆ ಸಹ ಗೊತ್ತುಂಟು. ಅದೇ ನನಗೆ ಆಶ್ಚರ್ಯ ಆಗೋದು, ಎಷ್ಟು ನೀವು ಚಂದ ನನ್ನನ್ನು ಅರ್ಥ ಮಾಡ್ಕೊಂಡಿದ್ದೀರಿ ಹೇಳಿದರೆ. ನಾನು ನನ್ನ ವಿಡಿಯೋದ ಟೈಟಲ್ ನೋಡಿಯೇ ನಿಮಗೆ ಗೊತ್ತಾಗ್ತದೆ ನನ್ನ ವಿಡಿಯೋ ತುಂಬ.
ದಿವಸಕ್ಕೆ ಮೂರು ಇಂಚು ಉದ್ದ ಆಗ್ತದೆ.
<laughs> ನೋಡಿ,
ನಾನು ನಾನು ಮಾಡಿದ ಆಯಿಲ್
ಅದು ಸಿದ್ಧಾರ್ಥನ ಮ್ಯಾಜಿಕ್ ಆಯಿಲ್ ಅಂತೆ. ಈಗ ನನಗೆ ಒಂದು ಇದು ಅವನಿಗೆ ತಲೆಗೆ ಸ್ಕಾಲ್ಪಿಗೆ ಹಾಕಿ ನಾನು ಮಸಾಜ್ ಮಾಡಬೇಕಂತೆ. ಬೇಕಾ ಇದು ನನಗೆ? ಆಯಿತು ಮಾಡುವ. ಸೊ ನೋಡುವ.
ಎಡ್ಡೆ ನ್ಯಾಗಿಂಗೆ ಬಾತತ್ನಾ ಬಾತತ್ನಾ
ಅದು ಹಲ್ಲು ಬರ್ತಾ ಉಂಟು ಸ್ವಲ್ಪ ಲೈಟಾಗಿ. ಅವನಿಗೆ ಇಲ್ಲಿ ವಿಸ್ಡಮ್ ಟೀತ್ ಬರ್ತಾ ಉಂಟಂತೆ, ಅವನಿಗೆ ಇನ್ನೂ ಬುದ್ಧಿ ಬರಬೇಕಷ್ಟೇ. ಅಲ್ಲಿ ನೋವಾಗ್ತಾ ಉಂಟಂತೆ, ಇಲ್ಲಿ ಸ್ವಲ್ಪ ದಪ್ಪ ಸಾಗಿದೆ ನೋಡಿ. ಓ ಇಲ್ಲಿ ಸ್ವಲ್ಪ ದಪ್ಪಾಗಿದೆ. ಮೊನ್ನೆ ಶೇವಿಂಗ್ ಮಾಡ್ಲಿಕ್ಕೆ ಹೋಗಿ ಇಲ್ಲಿ ಕಟ್ ಮಾಡಿಕೊಂಡು ಬಂದಿದ್ದಾನೆ. ಇನ್ನೊಂದು ಸೊಂಟದಲ್ಲಿ ಅಲ್ಲಿ ಎಂಥದ ಕಬ್ಬಿಣದ ಇದ್ದಾಗಿ ಅಲ್ಲಿ ಸಹ ಕಟ್ ಮಾಡಿಕೊಂಡು ಬಂದಿದ್ದಾನೆ. ಇಷ್ಟು ಗಾಯ.
ರಷ್ಟು
ರಸ್ಟಿಗೆ ಇಂಜೆಕ್ಷನ್ ತಗೊಳ್ಬೇಕು ಅಂತ ಹೇಳಿದ್ದೇನೆ, ಹೋಗ್ಲಿಲ್ಲ.
ಅದು ಎರಡು ದಿವಸ ಅಲ್ಲಿ ಗುಣ
ಅದು ಗುಣ ಆಗ್ತದೆ ಹೌದಣ್ಣ. ಅದು ಆ್ಯಕ್ಚುಲಿ ಇಂಜೆಕ್ಷನ್ ಉಂಟಲ್ಲ, ಟಿ ಟಿ ನಾವು ಯಾವತ್ತು ಟ್ವೆಂಟಿ ಫೋರ್ ಅವರ್ಸ್ನ ಒಳಗೆ ತಗೊಳ್ಬೇಕು.
ಎಂತಾಗ್ತದೆ ಅವು ಸ್ಕಿನ್ನಿಗೆ ತಾಗಿದ್ರೆ ಡೈರೆಕ್ಟ್ ಸ್ಕಿನ್ ಕಾಂಟ್ಯಾಕ್ಟ್ ಆಗಲಿಲ್ಲ.
ನಮ್ಮ ಹಾಗೆ ಹೇಳ್ತಾನೆ, ಡೈರೆಕ್ಟ್ ಸ್ಕಿನ್ ಕಾಂಟ್ಯಾಕ್ಟ್ ಆಗಲಿಲ್ಲ ಅಂತೆ.
ಬಲೆ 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 ಚೂರು ಗಳಿಸ್ತೇನೆ, ಒಂಜಿ ಗಳಿಸ್ತೇನೆ.
ಸೊ ಬಾಯ್, ಗುಡ್ ನೈಟ್ ಆಯಿತಾ. ಜೈ ಶ್ರೀರಾಮ್, ಎಲ್ಲರಿಗೆ ಸಹ ಒಳ್ಳೆಯದಾಗಲಿ.